ನನ್ನ ಪ್ರೀತಿಯ ಮಿತ್ರರೇ, ಎಲ್ಲ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ನಿಮಗೆ ಸೆಪ್ಟೆಂಬರ್ ಎರಡರ ಒಂದು ವಿಶೇಷತೆಯನ್ನು ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೇನೆ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಅಂದರೆ ಸೆಪ್ಟೆಂಬರ್ ಎರಡು ಏನಿದೆಯಲ್ಲ, ಇದು ವಿಯೆಟ್ನಾಂನ ರಾಷ್ಟ್ರೀಯ ದಿನ. ನಾವು ಹೇಗೆ ಭಾರತದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ಕೊತೀವಿ ಆಗಸ್ಟ್ ಹದಿನೈದಕ್ಕೆ, ಹಾಗೆ ವಿಯೆಟ್ನಾಂ ಕೂಡ ಇವತ್ತು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡ್ಕೊಂಡಂಥ ದಿನ ಆಗುತ್ತೆ. ಹಾಗೆ WorldCoconutDay ಇವತ್ತು, ವಿಶ್ವ ತೆಂಗು ಹಣ್ಣಿನ ತೆಂಗು ದಿನ. ಅದರ ಮಹತ್ವವನ್ನು ಸಾರಲಿಕ್ಕೆ ಇವತ್ತು ವಿಶ್ವ ತೆಂಗು ದಿನವನ್ನು ಆಚರಣೆ ಮಾಡ್ತೇವೆ. ಹಾಗೆ ನ್ಯಾಷನಲ್ ಬ್ಲೂಬೆರಿ ಪಾಪ್ಸಿಕಲ್ ದಿನ ಅಂತೇಳಿ ಇದು ಅಮೇರಿಕದಲ್ಲಿ ಆಚರಣೆ ಮಾಡುವಂಥ ಒಂದು ಹಬ್ಬವಾಗಿದ್ದು, ನಾವು ಹೇಗೆ ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಮಾವು ಕೇರಳದಲ್ಲಿ ಈಗ ಮಾವಿನ ಹಣ್ಣಿನ ದಿನ ಅಂತ ಹೇಗೆ ಆಚರಣೆ ಮಾಡ್ತಾರೋ ಹಾಗೆ ಅಲ್ಲಿ ಅಮೇರಿಕದಲ್ಲಿ ಫನ್ಗಾಗಿ ಈ ಒಂದು ಹಬ್ಬವನ್ನು ಮಾಡ್ತಾರೆ. ಮತ್ತು ವಿಕ್ಟರಿ ಓವರ್ ಜಪಾನ್ ದಿನ ಅಂದರೆ ಏನು, ಎರಡನೇ ದ್ವಿತೀಯ ಮಹಾಯುದ್ಧ ಹತ್ತೊಂಬತ್ತು ನೂರ ಮೂವತ್ತ ಒಂಬತ್ತರಲ್ಲಿ ಸ್ಟಾರ್ಟಾಗಿ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಏನು ಎಂಡ್ ಆಯ್ತಲ್ವ, ಅದು ಸ್ಟಾರ್ಟ್ ಆಗಿದ್ದು ಬಂದು ಸೆಪ್ಟೆಂಬರ್ ಒಂದು ಅಂದರೆ ನಿನ್ನೆ ದಿನ. ಸೊ ಅದು ಎಂಡ್ ಆಗಿ ಬಂದು ಎಂಡ್ ಆಗಿದ್ದು ಸೆಪ್ಟೆಂಬರ್ ಎರಡು ಇವತ್ತಿನ ದಿನ. ಸೊ ಜಪಾನ್ ಏನು ಮಾಡುತ್ತೆ ಅಂದರೆ ತನ್ನ ಸೋಲನ್ನು ಇವತ್ತು ಒಪ್ಕೊಳ್ಳುತ್ತೆ. ಇವತ್ತು ಜಪಾನ್ ತನ್ನ ಶರಣಾಗತಿಯನ್ನು ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ಇದು ಇತಿಹಾಸದಲ್ಲಿ ಅತ್ಯಂತ ಮುಖ್ಯ ದಿನ ಅಂತಲೇ ಹೇಳ್ಬೋದು. ಇನ್ನು ಹದಿನಾರುನೂರ ಅರವತ್ತಾರರಲ್ಲಿ ಏನಂದರೆ, ಇದು ತುಂಬ ದೊಡ್ಡ ಇಶ್ಯೂ ಆಗಿತ್ತು ಅನಿಸುತ್ತೆ, ನಿಮಗೆ ಗೊತ್ತೇ ಇರ್ಬೋದು, ಇದು ಓದಿರ್ತೀರ ನೀವು. ಲಂಡನಲ್ಲಿ ಮಹಾ ಅಗ್ನಿಕಾಂಡ ದುರಂತ ದುರಂತ ಆಗಿತ್ತು. ಏನಪ್ಪ ಅಂತೇಳಿದ್ರೆ, ಈಗ ಇಂಗ್ಲೆಂಡ್ನಲ್ಲಿ ಇಂಗ್ಲೆಂಡ್ ಇಂಗ್ಲೆಂಡ್ನ ಲಂಡನ್ ನಗರದಲ್ಲಿ ಅತಿ ಹೆಚ್ಚು ಮನೆಗಳನ್ನು ಈ ಮರಗಳಿಂದ ಕಟ್ಟಿರ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಬೆಟ್ಟದ ಮೇಲಿರ್ತಕ್ಕಂಥ ಒಂದು ಮನೆಯಲ್ಲಿ ಕಾಣಿಸ್ಕೊಂಡಂಥ ಬೆಂಕಿ ಸುಮಾರು ಹದಿಮೂರು ಸಾವಿರ ಮನೆಗಳನ್ನು ಸುಟ್ಟು ಹಾಕುತ್ತೆ. ಸೊ ಎಷ್ಟೋ ಜನ ಸಾವಿರ ಜನ ಸಾಯ್ತಾರೆ. ಸೊ ಅದ್ರ ಬಗ್ಗೆ ಇನ್ನೂ ಅದ್ರ ಬಗ್ಗೆ ನನಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ, ಬಟ್ ಸೊ ಇಷ್ಟಂತೂ ಗೊತ್ತು, ಎಂಬತ್ತೇಳು ಚರ್ಚ್ಗಳು ಏನು ನಾಶ ಆಗ್ತವೆ. ನಮಗೆ ಹೇಗೆ ದೇವಸ್ಥಾನಗಳಲ್ವಾ, ಸೊ ಅಲ್ಲಿ ಅತಿ ಹೆಚ್ಚು ಈ ಇರೋದ್ರಿಂದ, ಚರ್ಚ್ಗಳಿರೋದ್ರಿಂದ, ಸೊ ಅದು ಅತಿ ಹೆಚ್ಚು ಚರ್ಚ್ಗಳನ್ನು ಕೂಡ ನಾಶ ಆಗ್ತವೆ. ಹದಿಮೂರು ಸಾವಿರಕ್ಕೂ ಹೆಚ್ಚು ಮನೆಗಳು ನಾಶ ಆಗ್ತವೆ. ಸೊ ಆ ಒಂದು ಕರಾಳ ದಿನ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಹದಿನೇಳುನೂರ ಎಂಬತ್ತೊಂಬತ್ತರಲ್ಲಿ ಅಮೆರಿಕಾ ಖಜಾನೆ ಇಲಾಖೆ ಸ್ಥಾಪನೆ. ಅಂದರೆ ಇದೊಂದು ಅಮೆರಿಕಾಗೆ ಇದು ಏನು ಟ್ರೆಷರಿ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಲ್ವ, ಸೊ ಅಲ್ಲಿ ಇದು ಸ್ಥಾಪನೆ ಆಯಿತು. ಇನ್ನು ಹದಿನೆಂಟುನೂರ ಅರವತ್ತ್ನಾಲ್ಕರಲ್ಲಿ ಅಟ್ಲಾಂಟಿಕ್ ಅಟ್ಲ ಅಟ್ಲಾಂಟಿಕ್ ಯುದ್ಧದಲ್ಲಿ ಯೂನಿಯನ್ ಪಡೆಗಳ ಜಯ. ಅಂದರೆ ಏನು, ಅಮೆರಿಕ ನಾಗರಿಕ ಯುದ್ಧವನ್ನು ಮಾಡಿರುತ್ತೆ.